ನಮಸ್ಕಾರ, ಹೆಸರು ಖುಷಿ ಅಂತ. ಮೂವಿಯಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಮಾಡಿದ್ದೀನಿ. ಚೆನ್ನಾಗಿದೆ ಮೂವಿ, ಇಂಟ್ರೆಸ್ಟಿಂಗ್ ಆಗಿದೆ, ಗುಡ್.
ಫ್ರೆಶರು ಫಸ್ಟ್ ಟೈಮ್ ಮಾಡ್ತಾರೆ, ನರ್ವಸ್ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ನನಗೆ ಕೇಳಿಸ್ಬೇಕಮ್ಮ.
ಹೆಸರು ಖುಷಿ ಅಂತ. ಫಸ್ಟ್ ಟೈಮ್ ಮೂವಿ ಮಾಡಿದ್ದೀನಿ, ಪೊಲೀಸ್ ಇನ್ಸ್ಪೆಕ್ಟ್ರಾಗಿ ಮಾಡಿದ್ದೀನಿ. ಮೂವಿ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ, ಗುಡ್.
ಒಂದು ನಿಮಿಷ.
Some characters like
hello,
ಸ್ವಲ್ಪ ಹಂಗೆ ಯಾರೆಲ್ಲ ತಪ್ಪು ಮಾಡಿರ್ತಾರೆ ಅವ್ರಿಗೆಲ್ಲ
ಮಾಡ್ತೀನಿ.
ಆ್ಯಕ್ಷನ್ ಎಲ್ಲ ಮಾಡಿದ್ದೀರಾ?
ಸ್ವಲ್ಪ ಆ್ಯಕ್ಷನ್ ಸೀಕ್ವೆನ್ಸ್ ಇದೆ.
ಏನು ಮಾಡ್ತಿದ್ರಿ ನೀವು? ಏನು ಮಾಡ್ತಿದ್ರಿ?
ನಾನು ಇದೇ ಫಸ್ಟ್ ಫ್ರೆಶರ್.
ಸ್ಕ್ರೀನ್ ಮೇಲೆ ರೂಡಾಗಿ ಕಾಣಿಸ್ತಾರೆ, ಇಲ್ಲಿ ಅವ್ರು ಮಾತಾಡೋಕೆ ಭಯ ಪಡ್ತಾ ಇದ್ದಾರೆ. ಅವ್ರದ್ದು ಒಂಥರ ಟೆರರ್ ಕ್ಯಾರೆಕ್ಟ್ರು, ಒಂದು ತುಂಬ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ರೋಲ್ ಪ್ಲೇ ಮಾಡ್ತಾರೆ ಅವರು. ಪ್ರತಿಯೊಂದು ಸ್ಟೇಜಲ್ಲಿ ತುಂಬ ಚೆನ್ನಾಗಿದೆ ಅವ್ರದ್ದು. ಅಷ್ಟು ಇಷ್ಟು ಇನ್ನೋಸೆಂಟ್ ಅಲ್ಲ ಅವರು, ತುಂಬ ಟೆರರು, ಸ್ವಲ್ಪ ವಲ್ಗರ್ ಲ್ಯಾಂಗ್ವೇಜ್ ಯೂಸ್ ಮಾಡಿದ್ದಾರೆ, ತುಂಬ ರೂಡಾಗೂ ಇದ್ದಾರೆ. ಇಲ್ಲಿ ಕಾಣಿಸೋಷ್ಟು ಸಾಫ್ಟ್ ಇಲ್ಲ ಅವರು.
Sir, music director.